ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರೂಪಾ ಪಾಟೀಲ್ ಅಂತ ಹೇಳ್ಬಿಟ್ಟು ನಾನು ಇವತ್ತು ಆ, ಒಂದು ತೆಗೆದುಕೊಳ್ಳುವಂಥ ಕ್ಲಾಸ್ ಯಾವುದು ಅಂತ ಹೇಳಿದ್ರೆ ಸಹಕಾರ ಸಂಘಗಳ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತೊಂಬತ್ತು, ಸಹಕಾರ ಸಂಘಗಳ ನಿಯಮ ಹತ್ತೊಂಬತ್ತು ನೂರ ಅರವತ್ತರ ಬಗ್ಗೆ. ಅದರಲ್ಲಿ ಕಲಂ ಯಾವುದು ಅಂತ ಹೇಳಿದ್ರೆ ಇಪ್ಪತ್ತೇಳು, ವಾರ್ಷಿಕ ಸಾಮಾನ್ಯ ಸಭೆ ಅಂತ ಹೇಳ್ಬಿಟ್ಟು ನಿಯಮ ಹದಿನಾಲ್ಕು ಎ ಜೆಯಲ್ಲಿ ಹೇಳಲ್ಪಡುತ್ತೆ. ಸೊ ಇದು ಏನು ಅಂತ ಹೇಳಿದ್ರೆ, ಇಲ್ಲಿ ಯಾವುದು ಸ ವಾರ್ಷಿಕ ಸಾಮಾನ್ಯ ಸಭೆ ಅಂತ ಹೇಳಬೇಕಾದ್ರೆ ವರ್ಷದಲ್ಲಿ ಒಂದು ಬಾರಿ ಏನಂದ್ರೆ ಎಲ್ಲಾ ಸದಸ್ಯರು ಸೇರ್ಕೊಳ್ಳುವಂತ ಸಭೆಯನ್ನೇ ನಾವೇನ್ ಹೇಳ್ತೀವಿ ಅಂದ್ರೆ ಒಂದು ಸ್ಥಳದಲ್ಲಿ ಸೇರ್ಕೊಳ್ತಾರೆ. ಇದನ್ನೇ ವಾರ್ಷಿಕ ಸಾಮಾನ್ಯ ಸಭೆ ಅಂತ ಹೇಳಿ ಕರೆಯಲ್ಪಡ್ತಾರೆ. ಸೊ ಈ ವಾರ್ಷಿಕ ಸಾಮಾನ್ಯ ಸಭೆ ಅಂತ ಹೇಳಿದ್ರೆ ಈ ಅಧಿಕಾರ ಅಂದ್ರೆ ಯಾವುದೇ ನಿರ್ಧಾರಗಳನ್ನ ತೆಗೆದುಕೊಳ್ಬೇಕಾದ್ರೆ ಅಂತಿಮ ಅಧಿಕಾರ ಯಾರ ಕೈಯಲ್ಲಿದೆ ಅಂದ್ರೆ ನಮ್ಮ ಒಂದು ಕಾಯ್ದೆಯಲ್ಲಿ ಕಲಂ ಇಪ್ಪತ್ತ ಒಂದು ಆರರ ಪ್ರಕಾರ ಯಾರಿಗಿದೆ ಅಂತ ಹೇಳಿದ್ರೆ ಆ ಸಂಘದ ಆ, ಸದಸ್ಯರಿಗೆ ಇರ್ತಕ್ಕಂಥದ್ದು ಅಧಿಕಾರ ಇರುತ್ತೆ. ಹಾಗಾಗಿ ವಾರ್ಷಿಕ ಸಾಮಾನ್ಯ ಒಂದು ಸಭೆ ಅಂತ ಹೇಳ್ತೀವಿ. ಈ ಒಂದು ಸಭೆಯಲ್ಲಿ ಏನ್ ಮಾಡ್ಬೋದು ಅಂತ ಹೇಳಿದ್ರೆ ಆ, ಒಂದು ನಿರ್ಧಾರಗಳನ್ನ ತೆಗೆದುಕೊಳ್ಳುವಂತ ಅಧಿಕಾರ ಇರುತ್ತೆ, ಅಂತಿಮ ಅಧಿಕಾರ ಅವ್ರಿಗಿರಲ್ಪಡುತ್ತೆ. ಸೊ ಈ ಸಭೆಯನ್ನ ಕರಿಬೇಕಾದ್ರೆ ಮೊದಲು ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ತೈದರ ಒಳಗಾಗಿ ಈ ಸಭೆಯನ್ನು ಕರಿಬೇಕು. ಸೆಪ್ಟೆಂಬರ್ ಇಪ್ಪತ್ತೈದು ಅಂತ ಹೇಳಿದಾಗ ಇಪ್ಪತ್ತೈದರ ಒಳಗಾಗಿ ಕರಿಬೇಕಿದ್ರೆ ಮುಂದೂಡುವಂತಿಲ್ಲ. ಹಾಗೆ ಇದನ್ನೇನು ಅಂತ ಹೇಳಿದ್ರೆ ವಿಸ್ತರಣೆ ಮಾಡ್ತೀವಿ ಅಂತ ಹೇಳಲಿಕ್ಕೆ ಬರಲ್ಲ. ಯಾವಾಗ ಸರ್ಕಾರವನ್ನ ಹೊರತುಪಡಿಸಿ ಇದನ್ನ ನಾವು ಮುಂದೂಡಲಿಕ್ಕೆ ಬರಲ್ಲ. ಯಾಕಂದ್ರೆ ಸರ್ಕಾರ ಕೆಲವು ಮಾಡಿತ್ತು, ಕೋವಿಡ್ ಬಂದ ಟೈಮ್ನಲ್ಲಿ ಏನ್ ಮಾಡಿತ್ತು ಅಂತ ಹೇಳಿದ್ರೆ ಅದನ್ನ ಅವಧಿಯನ್ನ ಹೆಚ್ಚು ಕಡಿಮೆ ಮಾಡ್ತಕ್ಕಂಥದ್ದನ್ನ ಮಾಡಲ್ಪಡುತ್ತೆ. ಹಾಗಾಗಿ ಸರ್ಕಾರವನ್ನ ಹೊರತುಪಡಿಸಿ ಯಾವುದೇ ಸಹಕಾರ ಸಂಘಗಳು ಸೆಪ್ಟೆಂಬರ್ ಇಪ್ಪತ್ತೈದಕ್ಕಂತ ಆ, ಮೀರ್ತಕ್ಕದ್ದಲ್ಲ. ಅದನ್ನ ಆಮೇಲೆ ಮಾಡಿದ್ರಾಯ್ತು ಬಿಡಿ, ಆ, ಮೂ ಇಪ್ಪತ್ತಕ್ಕೆ ಮಾಡಿದ್ರಾಯ್ತು, ಇಪ್ಪತ್ತೆಂಟಕ್ಕೆ ಮಾಡಿದ್ರಾಯ್ತು, ಅಥವಾ ಮೂವತ್ತಕ್ಕೆ ಮಾಡಿದ್ರಾಯ್ತು ಅಂತ ಹೇಳಿದ್ರೆ ಬರಲ್ಲ. ಇಪ್ಪತ್ತೈದರ ಒಳಗಾಗಿ, ಇಪ್ಪತ್ತೈದು ಅಂದ್ರೆ ಇಪ್ಪತ್ತೈದಲ್ಲ, ಇಪ್ಪತ್ನಾಲ್ಕರ ಒಳಗಾಗಿ ಏನ್ ಮಾಡ್ಬೇಕಾಗುತ್ತೆ, ಈ ಒಂದು ವಾರ್ಷಿಕ ಸಾಮಾನ್ಯ ಸಭೆಯನ್ನ ಕರಿಬೇಕಾಗುತ್ತೆ. ಈ ಸಾಮಾನ್ಯ ಸಭೆಯನ್ನು ಕರಿಬೇಕಾದ್ರೆ ಮೊದಲು ಏನ್ ಮಾಡ್ಬೇಕಾಗುತ್ತೆ, ಸಂಘದಲ್ಲಿ ಆಡಳಿತ ಮಂಡಳಿಯ ಸಭೆಯನ್ನ ಕರೆದು ಆ ಆಡಳಿತ ಮಂಡಳಿ ಸಭೆಯಲ್ಲಿ ಏನ್ ಮಾಡ್ಬೇಕಾಗುತ್ತೆ, ಸಭೆಯ ದಿನಾಂಕ, ಸ್ಥಳ ಎಲ್ಲಿ ಅನ್ನೋದನ್ನ ನಿಗದಿ ಮಾಡ್ಬೇಕಾಗುತ್ತೆ. ಕಾರ್ಯಕ್ಷೇತ್ರದಲ್ಲೇ ಮಾಡ್ಬೇಕಾಗುತ್ತೆ. ಸ್ವಂತ ಕಟ್ಟಡ ಇತ್ತಂದ್ರೆ ಅದರಲ್ಲೇನೆ ನಾವು ಏನ್ ಮಾಡ್ಬೇಕಾಗುತ್ತೆ, ಸಭೆಯನ್ನ ಕರಿಬೇಕಾಗುತ್ತೆ. ಯಾವ ಸಮಯಕ್ಕೆ ಕರಿಬೇಕು, ಯಾವ ಸ್ಥಳದಲ್ಲಿ ಕರಿಬೇಕು ಅನ್ನೋದನ್ನ ನೋಡ್ಬೇಕಾಗುತ್ತೆ. ಚರ್ಚಿಸ್ತಕ್ಕಂಥ ವಿಷಯಗಳು ಯಾವುವು ಅನ್ನೋದನ್ನ ಗೊತ್ತಪಡಿಸ್ಬೇಕಾಗುತ್ತೆ. ನಂತರ ಲೆಕ್ಕ ಪರಿಶೋಧನಾ ವರದಿ ಏನನ್ನ ಏನಿತ್ತು ಅಂದ್ರೆ ಆ ವರದಿಯನ್ನ ತಗೊಂಡು ಅವರು ಅನುಪಾಲನಾ ವರದಿಯನ್ನ ಏನ್ ಮಾಡ್ಬೇಕಾಗುತ್ತೆ, ಆಡಳಿತ ಮಂಡಳಿಯವರು ತಯಾರು ಮಾಡ್ಬೇಕಾಗುತ್ತೆ. ಮತ್ತೆ ಹಿಂದಿನ ವರ್ಷದ ಆರ್ಥಿಕ ಆಸ್ತಿ ತ- ಹೊಣೆಗಾರಿಕೆ ಏನ್ ಸಹಿತ ತಕ್ತೆಗಳಿರ್ತವೆ, ಆರ್ಥಿಕ ಸ್ಥಿತಿಗಳ ಬಗ್ಗೆ ಅನುಪಾಲನಾ ವರದಿ ಏನಿರ್ತವೆ ಅವು ಎಲ್ಲವುಗಳನ್ನ ಅದರಲ್ಲಿ ಇಟ್ಕೊಂಡಿರ್ಬೇಕಾಗುತ್ತೆ. ಮತ್ತೆ ಹಿಂದಿನ ಸಾಮಾನ್ಯ ಸಭೆಯ ಒಂದು ಮಂಜೂರಾತಿಗೆ ಅಂದ್ರೆ ಹಣಕಾಸಿನ ಮಂಜೂರಾತಿ ಏನಾದ್ರು ಇದ್ರೆ ಹೆಚ್ಚಿಗೆ ಆಗಿತ್ತು ಅಂದ್ರೆ ಅದನ್ನ ಇಲ್ಲಿ ಏನ್ ಮಾಡ್ಬೇಕಾಗುತ್ತೆ, ಚರ್ಚೆಯನ್ನ ಮಾಡ್ತಕ್ಕಂಥದ್ದಕ್ಕೆ ಅದಕ್ಕೆ ವಿಷಯವನ್ನ ಅದರಲ್ಲಿ ಇಡಬೇಕಾಗುತ್ತೆ. ಇದು ಏನು ಅಂದ್ರೆ ಆಡಳಿತ ಮಂಡಳಿ ಪೂರ್ವಭಾವಿಯಾಗಿ ತೆಗೆದುಕೊಳ್ಳುವಂತ ನಿರ್ಧಾರಗಳು. ಇದಾದ್ಮೇಲೆ ಸಭೆಯನ್ನು ಕರೆಯುವ ವಿಧಾನ ಅಂತ ಹೇಳ್ತೀವಿ. ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ ಸಭೆಯಲ್ಲಿ ವಾರ್ಷಿಕ ಸಾಮಾನ್ಯ ಸಭೆಯನ್ನು ಕರಿಬೇಕಾದ್ರೆ ಕನಿಷ್ಠ ಹದಿನೈದು ದಿನಗಳ ಮುಂಚಿತವಾಗಿ ನೋಟಿಸ್ ಅನ್ನ ನೀಡಬೇಕಾಗುತ್ತೆ. ಅಂದ್ರೆ ಇದನ್ನು ನೋಟಿಸ್ ಅನ್ನು ಯಾವ ರೀತಿ ಕಳಿಸ್ಬೋದು ಅಂದ್ರೆ ಬೈ ಆರ್ಡಿನರಿ ಪೋಸ್ಟ್ ಕಳಿಸ್ಬೋದು, ಬೈ ಮೀ ಇಮೇಲ್ ಆಗಿ ಕಳಿಸ್ಬೋದು, ಅಥವಾ ಬೈ ಏನು ಅಂತ ಹೇಳಿದ್ರೆ ನಾವು ಲೋಕಲ್ ಡಿಲಿವರಿ ಮಾಡ್ತೀವಿ ಅಂತ ಹೇಳಿದ್ರೆ ಲೋಕಲ್ ಡಿಲಿವರಿನೂ ಮಾಡ್ಬೋದು. ಹಾಗೆ ಏನು ಅಂತ ಹೇಳಿದ್ರೆ, ಇಲ್ಲಪ್ಪ ನಾವು ಏನು ಅಂದ್ರೆ ನ್ಯೂಸ್ ಪೇಪರಲ್ಲಿ ಇದು ಪಬ್ಲಿಕೇಶನ್ ಕೊಡ್ತೀವಿ ಅಂತ ಹೇಳಿದ್ರೆ ಪಬ್ಲಿಕೇಶನ್ ಕೊಡ್ಬೋದು. ಸೊ ಆ ರೀತಿಯಾಗಿ ಏನು ಅಂದ್ರೆ ಒಟ್ಟಾರೆಯಾಗಿ ಎಲ್ಲಾ ಸದಸ್ಯರಿಗೂ ಏನ್ ಮಾಡ್ಬೇಕಾಗುತ್ತೆ, ನೋಟಿಸ್ ಅನ್ನ ಮುಟ್ಟಿಸ್ತಕ್ಕಂಥದ್ದು ಇಲ್ಲಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮತ್ತು ಕೆಲಸ ಆಗಿರುತ್ತೆ. ಸೊ ಈ ಸಭೆ ನೋಟಿಸ್ನೊಂದಿಗೆ ಏನೇನು ಕಳಿಸ್ಬೇಕು ಅಂತ ಹೇಳಿದ್ರೆ, ಸಭೆ ಏನಂದ್ರೆ ಒಂದು ನೋಟಿಸ್ ಅನ್ನ ತಯಾರು ಮಾಡಿ ಸಭೆಯ ಅಧ್ಯಕ್ಷರ ಏನು ಅಂತ ಹೇಳಿದ್ರೆ ಇಂಥ ದಿನಾಂಕದಂದು, ಇಂಥ ಸ್ಥಳದಂದು, ಇಂಥ ಇದರಲ್ಲಿ ಏನ್ ಮಾಡ್ತೀವಿ ಅಂದ್ರೆ ವಾರ್ಷಿಕ ಸಭೆಯನ್ನ ಕರೆಯಲ್ಪಡ್ತೀವಿ ಅನ್ನೋದ್ರೆ ಸಭೆಯ ನಡೆಯುವ ಒಂದು ಸ್ಥಳ, ದಿನಾಂಕ, ಸಮಯ, ಅಜೆಂಡಾವನ್ನ ಮಾಡ್ಬೇಕಾಗುತ್ತೆ. ಅಜೆಂಡಾ ಅಂತ ಹೇಳಿದಾಗ ಅಜೆಂಡಾದಲ್ಲಿ ಪ್ರತಿ ಒಂದು ವಿಷಯದ ಮೇಲೆ ಸಂಕ್ಷಿಪ್ತವಾದಂತ ಟಿಪ್ಪಣಿ, ಅಂದ್ರೆ ಅಜೆಂಡಾ ಅಂದ್ರೆ ಒನ್ ಬೈ ಒನ್ ಬೈ ಏನು ವಿಷಯಗಳನ್ನು ಬರೀತಾರಲ್ಲ ಆ ವಿಷಯಗಳನ್ನ ನಾವು ಇಲ್ಲಿ ಅಜೆಂಡಾ ಅಂತ ಕರಿತೀವಿ, ಅದನ್ನ ಇರಬೇಕಾಗುತ್ತೆ. ಈ ಅಜೆಂಡಾದನ್ನು ಯಾರು ನೀಡಬೇಕು ಅಂದ್ರೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅದನ್ನ ರಚನೆಯನ್ನ ಮಾಡಬೇಕಾಗುತ್ತೆ. ನಂತರ ಹಿಂದಿನ ವರ್ಷದ ಒಂದು ಲೆಕ್ಕ ಪರಿಶೋಧ ಆಸ್ತಿ ಹೊಣೆಗಾರಿಕೆಗಳ ಪಟ್ಟಿ, ಲಾಭ ನಷ್ಟ ತಕ್ತೆಗಳ ಪಟ್ ಪ್ರತಿಯನ್ನು ಸಹಿತ ಇಲ್ಲಿ ಕೊಡಬೇಕಾಗುತ್ತೆ. ಜೊತೆಗೆ ಏನು ಅಂತ ಹೇಳಿದ್ರೆ ಲೆಕ್ಕ ಪರಿಶೋಧನಾ ವರದಿಯಲ್ಲಿ ಲೆಕ್ಕ ಪರಿಶೋಧಕರು ಮಾಡಿದಂತ ಅವಲೋಕನಗಳೇನಿರ್ತವೆ ಅವುಗಳ ಬಗ್ಗೆ ಇಡಬೇಕಾಗುತ್ತೆ. ಮತ್ತು ಅದ್ರ ಮೇಲೆ ಆಡಳಿತ ಮಂಡಳಿಯವರು ಏನ್ ಕ್ರಮಗಳನ್ನ ಕೈಕೊಂಡ್ರು, ಜೊತೆಗೆ ಆಡಳಿತ ಮಂಡಳಿಯವರು ಲೆಕ್ಕ ಪರಿಶೋಧನಾ ವರದಿಯ ಅನುಪಾಲನಾ ವರದಿನ ತಯಾರು ಮಾಡಬೇಕು. ಲೆಕ್ಕ ಪರಿಶೋಧನಾ ವರದಿಯನ್ನು ಇಟ್ಕೊಂಡು ಅನುಪಾಲನಾ ವರದಿಯನ್ನು ತಯಾರು ಮಾಡಬೇಕು. ಆ ಅನುಪಾಲನಾ ವರದಿಯನ್ನು ಇಡಬೇಕು. ಒಂದು ವೇಳೆ ಉಪವಿಧಿಗಳನ್ನ ಏನಾದರೂ ತಿದ್ದುಪಡಿ ಮಾಡ್ತಿದ್ರೆ, ಈ ಅಂದ್ರೆ ಉಪವಿಧಿಗಳನ್ನ ತಿದ್ದು ಈಗ ಇರ್ತಕ್ಕಂಥ ಉಪವಿಧಿಗಳು, ತಿದ್ದುಪಡಿ ಮಾಡಬೇಕಾದಂಥ ಉಪವಿಧಿಗಳು, ಇವುಗಳ ಬಗ್ಗೆ ಏನ್ ಮಾಡಬೇಕಾಗುತ್ತೆ ತಿಳಿಸ್ಬೇಕಾಗುತ್ತೆ. ನಂತರ ಏನಂದ್ರೆ ಮತ್ತೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಆಯಾ ಸಂಘಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ವಿಷಯಗಳು ಸಂಬಂಧಪಡ್ತವೋ ಆ ವಿಷಯಗಳನ್ನೆಲ್ಲವನ್ನ ಮಾಡಬೇಕಾಗುತ್ತೆ. ಅವ್ರಿಗೆ ಎಲ್ಲಿ ವಿಷಯಗಳು ಅನ್ವಯಿಸುವುದಿಲ್ಲ ಅಲ್ಲಿ ನಮಗೆ ಅನ್ವಯಿಸುವುದಿಲ್ಲ ಅಂತ ಹೇಳ್ಬಿಟ್ಟು ಅದನ್ನ ಬ್ರಾಕೆಟ್ನಲ್ಲಿ ಹಾಕ್ಬೇಕಾಗುತ್ತೆ. ಅನ್ವಯಿಸುವಂತ ವಿಷಯಗಳನ್ನ ಏನ್ ಮಾಡ್ಬೇಕಾಗುತ್ತೆ ಎಲ್ಲವನ್ನು ಸಹಿತ ಇಲ್ಲಿ ಮಾಡ್ಬೇಕಾಗುತ್ತೆ, ಅಂದ್ರೆ ಅದರ ಅಜೆಂಡಾದಲ್ಲಿ ಕೂಡಿಸ್ಬೇಕಾಗುತ್ತೆ. ಇನ್ ಕರೀತಾರೆ ಅಂದ್ರೆ ಅಂತ ದಿನಾಂಕಕ್ಕೆ ಬರ್ತಾರೆ, ಆ ಸ್ಥಳದಲ್ಲಿ ಎಲ್ಲರೂ ಸೇರ್ಬೇಕಾಗುತ್ತೆ. ಕೋರಂ ಬೇಕಾಗುತ್ತೆ. ಕೋರಂ ಅಂತ ಹೇಳಿದ್ರೆ ಯಾವುದೇ ಒಂದು ಸಭೆ ನಡಿಬೇಕಾದ್ರೆ ನಿರ್ದಿಷ್ಟ ಸಂಖ್ಯೆಯ ಸದಸ್ಯರಿರ್ಬೇಕಾಗುತ್ತೆ. ಅದನ್ನೇ ನಾವೇನಂತ ಹೇಳ್ತೀವಿ ಅಂದ್ರೆ ಕೋರಂ ಅಂತ ಹೇಳಿ ಕರೆಯಲ್ಪಡ್ತೀವಿ. ಆ ಕೋರಮ್ಗೆ ಇರ್ಬೇಕಾಗುತ್ತೆ. ಸೊ ಮತದಾನದ ಅಂದ್ರೆ ಮೊದಲು ಮತದಾನ ಹಕ್ಕುಳ್ಳ ಅಂತ ಇತ್ತು, ಅಷ್ಟು ಜನ ಸದಸ್ಯರಿರ್ಬೇಕು ಅಂತ. ಈಗೇನು ಅಂತ ಹೇಳಿದ್ರೆ ಕೋರಂ ಅಥವಾ ಯಾವುದೇ ಒಂದು ವಿಷಯ ನಮಗೆ ಬಹುಮತ ಬರಬೇಕು ಅಂದ್ರೆ ಟೂ ಥರ್ಡ್ ಮೆಜಾರಿಟಿಯಲ್ಲಿ ಏನಾಗಬೇಕಾಗುತ್ತೆ, ಬರಬೇಕಾಗುತ್ತೆ. ಕೋರಂ ಅಂತ ಹೇಳಿದಾಗ ಒಂದ್ ವೇಳೆ ಸಭೆ ಸೇರ್ತೀವಿ, ಬರ್ಲಿಲ್ಲ, ಜಾಸ್ತಿ ಜನ ಬರ್ಲಿಲ್ಲ, ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳೋಕ್ಕಾಗ್ಲಿಲ್ಲ, ಅವಾಗ ಏನ್ ಮಾಡ್ಬೇಕಾಗುತ್ತೆ, ಒಂದ್ ಗಂಟೆ ಕಾಯ್ಬೇಕಾಗುತ್ತೆ. ಸೊ ಒಂದ್ ಗಂಟೆ ಕಾದ್ರೂ ಜ ಬರ್ಲಿಲ್ಲ, ಸೇರ್ಲಿಲ್ಲ ಅಂದ್ರೆ ಮುಂದೆ ಏನು ಅಂತ ಹೇಳಿದ್ರೆ ಅಂತ ಸಭೆಯನ್ನ ಮುಂದೂಡ್ತಕ್ಕದ್ದು ಅಂತ ಹೇಳ್ತಾರೆ. ಸೊ ಮುಂದೂಡಿದ ದಿನಾಂಕವನ್ನ ಮತ್ತೆ ಒಂದ್ ಮುಂದಿನ ದಿನ ಹಾಕ್ಬೋದು ಅಥವಾ ಏಳು ದಿನಗಳ ಒಳಗಾಗಿ ನಾವು ಕರಿಬೇಕು. ಅದಕ್ಕೇನೆ ನಾವು ಹೇಳಿದ್ದು ಏನಂದ್ರೆ ಸೆಪ್ಟೆಂಬರ್ ಇಪ್ಪತ್ತೈದು ಅಂದ್ರೆ ಇಪ್ಪತ್ತೈದರ ಒಳಗಡೆನೆ ಕರಿಬೇಕು ಅಂತ. ಇಪ್ಪತ್ತೈದರ ಮೇಲ್ಗಡೆ ಅಥವಾ ಅದ್ರ ಒಳಗಡೆ ಅಂತ ಹೇಳಿದಾಗ ಯಾವಾಗಾದ್ರೂ ನಾವು ಹತ್ತೊಂಬತ್ತಕ್ಕೆ ಕರಿಬೋದು, ಹದಿನೆಂಟಕ್ಕೆ ಕರಿಬೋದು, ಅಂದ್ರೆ ಏಳು ದಿನ ಟೈಮ್ ಇಟ್ಕೊಂಡೇ ನಾವು ನೋಡ್ಕೊಂಡು ಕರಿಬೇಕಾಗುತ್ತೆ. ಸೊ ಆ ರೀತಿಯಾಗಿ ನಾವು ಕರಿಬೇಕಾಗುತ್ತೆ. ಸೊ ಈ ರೀತಿಯಾಗಿ ಕೋರಂ ಅಂತ ಹೇಳ್ತೀವಿ.
ಇದನ್ನ ನಾವು ಏನ್ ಮಾಡ್ತೀವಿ ಅಂದ್ರೆ ಈ ರೀತಿ ಮುಂದೂಡಿದ್ ಒಂದ್ ವೇಳೆ ಮುಂದೂಡಿದ ಸಭೆ ಇತ್ತು ಅಂತ ಹೇಳಿದ್ರೆ ಅಜೆಂಡಾದಲ್ಲಿ ನಮೂದಿಸಿದಂಥ ವಿಷಯಗಳೇನಿರ್ತವೆ ಅವುಗಳನ್ನು ಹೊರತುಪಡಿಸಿ ಬೇರೆ ಯಾವ ವಿಷಯಗಳನ್ನ ಚರ್ಚೆ ಮಾಡ್ತಕ್ಕದ್ದಲ್ಲ. ಯಾಕಂದ್ರೆ ಅದರಲ್ಲಿ ಏನು ವಿಷಯಗಳಂತ ನಾವು ಕೊಟ್ಟಿದ್ದೀವಿ ಅಜೆಂಡಾದಲ್ಲಿ ಅದೇ ವಿಷಯಗಳನ್ನ ಒನ್ ಬೈ ಒನ್ ಬೈ ಏನ್ ಮಾಡ್ಬೇಕಾಗುತ್ತೆ, ಚರ್ಚೆಗಳನ್ನ ಮಾಡಬೇಕು, ನಿರ್ಣಯಗಳನ್ನ ತೆಗೆದುಕೊಳ್ಬೇಕಾಗುತ್ತೆ. ಅದನ್ನು ಹೊರತುಪಡಿಸಿ ಬೇರೆ ಯಾವುದೋ ಒಂದು ವಿಷಯ ಬಂದಿದೆ ಅಂತ ಹೇಳಿ ನಿರ್ಣಯಗಳನ್ನ ತೆಗೆದುಕೊಳ್ಳುವಂತಿಲ್ಲ ಅಂತ ಹೇಳ್ತಾರೆ. ಸೊ ಇವುಗಳನ್ನ ಏನ್ ಮಾಡ್ಬೇಕಾಗುತ್ತೆ, ಯಾವುದೇ ವಿಷಯದ ಬಗ್ಗೆ ಅಂದ್ರೆ ಪರ ವಿರೋಧವಾಗಿ ಮಾತಾಡ್ಬೇಕು ಅಂತ ಹೇಳಿದ್ರು ಅಲ್ಲಿ ಏನ್ ಮಾಡ್ಬೇಕಾಗುತ್ತೆ, ಇಲ್ಲಿ ಬಹುಮತ ಬರಬೇಕು ಅಂತ ಹೇಳ್ತೀನಿ. One two ಬ ಟೂ ಥರ್ಡ್ ಮೆಜಾರಿಟಿ ಬರಬೇಕಾಗುತ್ತೆ. ಸೊ ಇಲ್ಲಿ ಬಹಳ ವಿಷಯಗಳಿದಾವೆ. ವಾರ್ಷಿಕ ಕಾರ್ಯನಿರ್ವಹಣಾ ವರದಿಯನ್ನು ಓದಬೇಕಾಗುತ್ತೆ, ಇತ್ತೀಚಿನ ಲೆಕ್ಕ ಪರಿಶೋಧನಾ ವರದಿ ಮೇಲಿನ ಏನಾದರೂ ಒಂದು ಪರಿಶೀಲನೆ ಇದ್ರೆ ಅದನ್ನ ಮಾಡಬೇಕಾಗುತ್ತೆ, ನಿವ್ವಳ ಲಾಭ ಹಂಚಿಕೆಯನ್ನ ಮಾಡಬೇಕಾಗುತ್ತೆ, ಮುಂದಿನ ವರ್ಷದ ಕಾರ್ಯಚಟುವಟಿಕೆಗಳ ಅನುಮೋದನೆ ಮಾಡಬೇಕಾಗುತ್ತೆ, ವಾರ್ಷಿಕ ಬಜೆಟ್ ಅನ್ನ ಅನುಮೋದನೆ ಮಾಡಬೇಕಾಗುತ್ತೆ, ಹಾಗೆ ನಿಧಿಗಳ ಹಂಚಿಕೆಯನ್ನ ಮಾಡಬೇಕಾಗುತ್ತೆ, ಉಪವಿಧಿಗಳಿದ್ರೆ ಅವುಗಳನ್ನ ತಿದ್ದುಪಡಿ ಮಾಡಬೇಕಾಗುತ್ತೆ, ಸದಸ್ಯತ್ವ ಸಂಘಕ್ಕೆ ಸದಸ್ಯತ್ವ ಬಿಟ್ಟು ಹೋದ ಸದಸ್ಯರಿರ್ಬೋದು ಅಥವಾ ಸೇರ್ತಕ್ಕಂಥ ಸದಸ್ಯರ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದಾಗಿರ್ಬೋದು, ಮತ್ತೆ ನಿರ್ದೇಶಕರಿಂದ ಸದಸ್ಯರಿಂದ ಏನು ಅಂತ ಹೇಳಿದ್ರೆ ಸಂಘಗಳ ಸೇವೆಯ ಬಳಕೆ ಏನಾಗಿದೆ ಅನ್ನೋದನ್ನ ನೋಡ್ಬೇಕಾಗುತ್ತೆ, ಲೆಕ್ಕ ಪರಿಶೋಧಕರನ್ನ ನೋಡ್ಬೇಕ, ನೇಮಕಾತಿಯ ಬಗ್ಗೆ ಆಗಿರ್ಬೋದು, ವಸೂಲಾಗದ ಸಾಲಗಳ ಬಗ್ಗೆ ತೀರ್ಮಾನಗಳನ್ನ ತೆಗೆದುಕೊಳ್ಳುವಂಥದ್ದಾಗಿರ್ಬೋದು, ಅಥವಾ ಮೀಸಲು ನಿಧಿ ಮತ್ತು ಇತರ ನಿಧಿಗಳ ಬಳಕೆಯ ಬಗ್ಗೆ ಪರಿಶೀಲನೆ ಆಗಿರ್ಬೋದು. ಒಂದು ವೇಳೆ ಇನ್ಯಾವುದಾದ್ರೂ ಅಂದ್ರೆ ಸಂಘದ ಸಮಾಪನೆ ಇನ್ ಕೇಸ್ ಬಂದಿದ್ರೆ ಅದರ ಬಗ್ಗೆನೂ ಸಹಿತ ಏನು ಮಾಡ್ಬೋದು, ಚರ್ಚೆಗಳನ್ನ ಮಾಡಬಹುದು. ಸೊ ಈ ರೀತಿಯಾಗಿ ಚರ್ಚೆಗಳನ್ನ ಮಾಡಬೇಕಾಗುತ್ತೆ. ಸ್ವಲ್ಪ ಸ್ಪೀಡ್ ಆಗುತ್ತೆ, ಯಾಕೆ ಅಂತ ಹೇಳಿದ್ರೆ ಇದು ಒಂದು ಇಪ್ಪತ್ತು ನಿಮಿಷದಲ್ಲಿ ಆಗ್ಬೇಕಾಗಿರೋದ್ರಿಂದ. ಸೊ ಏನು ಅಂತ ಹೇಳಿದ್ರೆ ಇಲ್ಲಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಏನ್ ಮಾಡ್ಬೇಕಾಗುತ್ತೆ, ನಡವಳಿಕೆಯನ್ನ ಮಾಡ್ಬೇಕಾಗುತ್ತೆ. ಅಂದ್ರೆ ನಡವಳಿಕೆ ಪುಸ್ತಕದಲ್ಲಿ ಯಾರ್ಯಾರು ವಿರೋಧವಾಗಿ ಮಾತಾಡಿದ್ದಾರೆ, ವಿರೋಧ ವ್ಯಕ್ತಪಡಿಸಿದವರ ಹೆಸರು, ಹಾಗೆ ಯಾರು ತಟಸ್ಥವಾಗಿದ್ದಾರೆ ಅವರ ಹೆಸರು, ಮತ್ತೆ ಏನು ಅಂತ ಹೇಳಿದ್ರೆ ಬಹುಮತವನ್ನ ಕೊಟ್ಟಂತ ಹೆಸರು ಆ ವಿಷಯದ ಪರವಾಗಿ. ಇದನ್ನ ಯಾವ್ಯಾವ ವಿಷಯಗಳನ್ನ ಯಾವ ರೀತಿಯಾಗಿ ಚರ್ಚೆ ಮಾಡ್ತಾರೆ ಅದೇ ರೀತಿಯಾಗಿ ಏನ್ ಮಾಡ್ಬೇಕಾಗುತ್ತೆ, ನಡವಳಿಕೆಯನ್ನ ದಾಖಲಿಸಬೇಕಾಗುತ್ತೆ, ನಡವಳಿಕೆ ಪುಸ್ತಕದಲ್ಲಿ ದಾಖಲಿಸಬೇಕು. ನಡವಳಿಕೆ ಪುಸ್ತಕವನ್ನ ಏನ್ ಮಾಡ್ಬೇಕಾಗುತ್ತೆ, ಸಂಘದ ಕಚೇರಿಯಲ್ಲಿ ಇಡ್ಬೇಕಂದ್ರೆ ಸಂಘದ ಕಚೇರಿ ಅಂದ್ರೆ ಯಾರ ಕಚೇರಿ ಸುಪರ್ತಿಯಲ್ಲಿ ಇರ್ಬೇಕು ಅಂದ್ರೆ ಮುಖ್ಯ ಕಾರ್ಯ ನಿರ್ವಹಣಾ ಸುಪರ್ತಿಯಲ್ಲಿ ಇರ್ಬೇಕು. ಹಾಗಂತ ಹೇಳಿ ಅವ್ನ ಮನೆಗೆ ಒಯ್ಯೋದಲ್ಲ, ಅದನ್ನ ಏನ್ ಮಾಡ್ಬೇಕಾಗೋದು ಸಂಘದ ಕಚೇರಿಯಲ್ಲೇ ಇಟ್ಟು ವ್ಯವಹಾರವನ್ನ ಮಾಡ್ತಕ್ಕಂದ್ರೆ ಕೆಲಸವನ್ನ ಮಾಡಿ ನಿರ್ವಹಿಸಬೇಕಾಗುತ್ತೆ. ಸೊ ಹಾಗಾಗಿ ಇವ್ರು ಏನ್ ಮಾಡ್ಬೇಕಾಗುತ್ತೆ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ನಡವಳಿಕೆಯನ್ನ ಸರಿಯಾಗಿ ದಾಖಲೆ ಮಾಡಿರುವ ಬಗ್ಗೆ ಸಭಾಧ್ಯಕ್ಷರು ಹಾಗೂ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸಹಿ ಮಾಡಿ ಅದನ್ನ ದೃಢೀಕರಣೆಯನ್ನು ಮಾಡಬೇಕಾಗುತ್ತೆ. ಸೊ ಈ ನಡವಳಿಕೆಯನ್ನ ಏನ್ ಮಾಡ್ಬೇಕಾಗುತ್ತೆ, ಒಂದು ಪ್ರತಿಯನ್ನ ಮೂವತ್ತು ದಿನಗಳ ಒಳಗಾಗಿ ನಿಬಂಧಕರಿಗೆ ಹಾಗೂ ಆರ್ಥಿಕ ನೆರವನ್ನು ನೀಡಿದಂತ ಬ್ಯಾಂಕಿಗೆ ಹಾಗೂ ಆ ಒಂದು ಸಂಘದ ನೋಟಿಸ್ ಬೋರ್ಡಿನಲ್ಲಿ ಏನ್ ಮಾಡ್ಬೇಕಾಗುತ್ತೆ, ಪ್ರಕಟಣೆಯನ್ನ ಮಾಡಬೇಕಾಗುತ್ತೆ. ಇನ್ನು ಸಾಮಾನ್ಯ ಸಭೆಯನ್ನ ಕರಿಬೇಕಾದ್ರೆ ಏನಂದ್ರೆ ಆಡಳಿತ ಮಂಡಳಿಯರ ಜವಾಬ್ದಾರಿ. ಇದು ನಾನು ಕರೆಯಲ್ಲ ಅಂತ ಹೇಳಕ್ಕಾಗಲ್ಲ, ಇದು ಸಾಮಾನ್ಯ ಸಭೆಯನ್ನ ಕರೆಯೋದು ಆಡಳಿತ ಮಂಡಳಿಯವರ ಜವಾಬ್ದಾರಿ ಆಗಿರುತ್ತೆ. ಒಂದು ವೇಳೆ ಯಾವುದೇ ಕಾರಣವಿಲ್ಲದೆ ಅಂದ್ರೆ ಸಮಂಜಸವಾದಂತ ಕಾರಣವಿಲ್ಲದೆ ಸಾಮಾನ್ಯ ಸಭೆಯನ್ನ ಕರೆಯಲು ತಪ್ಪಿದ್ರೆ ಅಂತ ಆಡಳಿತ ಮಂಡಳಿಯನ್ನ ಐದು ವರ್ಷಗಳ ಕಾಲ ಏನ್ ಮಾಡ್ತಾರೆ ಅಂದ್ರೆ ಅನರ್ಹತೆಗೆ ಒಳಪಡಿಸುವಂಥದ್ದು ಮಾಡಲ್ಪಡ್ತಾರೆ. ಸೊ ಇದಕ್ಕೆ ಏನಂತ ಹೇಳಿದ್ರೆ ನಮ್ಮ ಕಲಂ ನೂರ ಆರು ಅದರಲ್ಲಿ ಸಬ್ ಕ್ಲಾಸ್ ಏನು ಅಂದ್ರೆ ಒಂದು ಹಾಗೂ ಡಿ ಅಲ್ಲಿ ಏನ್ ಹೇಳ್ತಾರೆ ಅಂದ್ರೆ ನಿಬಂಧಕರು ಸಹಿತ ಏನು ಅಂದ್ರೆ ಆದೇಶದ ವಿರುದ್ಧ ಮೇಲ್ಮನವಿ, ಅಂದ್ರೆ ನಿಬಂಧಕರು ಇದ್ರ ಬಗ್ಗೆ ಸಂಬಂಧಪಟ್ಟಂತೆ ಯಾವ್ದಾದ್ರು ವ್ಯಾಜ್ಯಗಳು ಉಂಟಾದ್ರೆ, ಈ ಸೊಸೈಟಿಯವರು ಮತ್ತು ಆಡಳಿತ ಮಂಡಳಿಯವ್ರ ಮಧ್ಯೆ ಉಂಟಾದಂಥ ವ್ಯಾಜ್ಯಗಳಿತ್ತು ಅಂದ್ರೆ ಅದ್ರ ಮೇಲೆ ಮೇಲ್ಮನವಿಯನ್ನು ಹೋಗಬಹುದು ಅಂತ ಇಲ್ಲಿ ಹೇಳಲ್ಪಡ್ತಾರೆ. ಸೊ ಇವೆಲ್ಲ ವರದಿಗಳನ್ನ ಏನ್ ಮಾಡ್ಬೇಕಾಗುತ್ತೆ, ನಂತರ ನಿಬಂಧಕರಿಗೂ ಸಹಿತ ಕಳಿಸಿ ಕೊಡಬೇಕಾಗುತ್ತೆ. ಸೊ ಇದಿಷ್ಟು ಏನಂತ ಹೇಳಿದ್ರೆ ವಾರ್ಷಿಕ ಒಂದು ಸಾಮಾನ್ಯ ಸಭೆ ಅಂತ ಹೇಳಿ ಕರೆಯಲ್ಪಡ್ತೀವಿ. ಯಾಕಂದ್ರೆ ಅವಧಿ ಒಂದಷ್ಟು ಕಡಿಮೆ ಆಗಬೇಕಾಗುತ್ತೆ ವಿಡಿಯೋಕ್ಕೆ, ಅದಕ್ಕೋಸ್ಕರ ಇಷ್ಟೇನೆ ಮಾಡಿದ್ದೀವಿ. ಇದ್ರ ಬಗ್ಗೆ ಡೀಟೇಲ್ಸ್ ಬೇಕಂದಾಗ ಜಾಸ್ತಿನೇ ಮಾತಾಡಬೇಕಾಗುತ್ತೆ, ಅದಕ್ಕೆ ಟೈಮು ಜಾಸ್ತಿ ಬೇಕಾಗುತ್ತೆ. ಎಲ್ಲರಿಗೂ ನಮಸ್ಕಾರ.